ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಅಲ್ಲಾಪಟ್ಟಣ ಗ್ರಾಮದಲ್ಲಿ ದೇವತಾ ಕಾರ್ಯದಲ್ಲಿ ಭಾಗಿಯಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅನ್ನದಾನೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ. ತೂಬಿನಕೆರೆ ಹೆಲಿಪ್ಯಾಡ್ನಲ್ಲಿ ಮುಖ್ಯಮಂತ್ರಿಗೆ ಭವ್ಯ ಸ್ವಾಗತ. ಉಗ್ರರ ನರಮೇಧ ಕೃತ್ಯಕ್ಕೆ ವ್ಯಾಪಕ ಖಂಡನೆ. ಕೇಂದ್ರ ಸರ್ಕಾರದ ಲೋಪದ ಬಗ್ಗೆ ತನಿಖೆಗೆ ಒತ್ತಾಯ. ಮಂಡ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ. ಆದಿಚುಂಚನಗಿರಿ ಶಾಖಾ ಮಠದಲ್ಲಿ ಶಂಕರಾಚಾರ್ಯರ ಜಯಂತಿ ಆಚರಣೆ. ಶಂಕರಾಚಾರ್ಯರ ವ್ಯಕ್ತಿತ್ವ ಅನುಕರಣೀಯ, ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಅಭಿಮತ. ಮೇ 4ರಂದು ಮಂಡ್ಯದಲ್ಲಿ ನಾಗರಿಕ ಅಭಿನಂದನೆ. ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಹಾಗೂ ನಾಗರಾಜ್ ಅವರಿಗೆ ಸನ್ಮಾನ. ಕಾರ್ಯಕ್ರಮದ ಯಶಸ್ವಿಗೆ ಮನವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶ್ರೀರಂಗಪಟ್ಟಣ ತಾಲೂಕಿನ ಅರಕೆರೆ ಹೋಬಳಿಯ ಅಲ್ಲಾಪಟ್ಟಣ ಗ್ರಾಮದಲ್ಲಿ ಶ್ರೀ ಅನ್ನದಾನೇಶ್ವರ ದೇವಾಲಯದ ಅಭಿವೃದ್ಧಿ ಸಮಿತಿ ವತಿಯಿಂದ ಆಯೋಜಿಸಿದ್ದ ಶ್ರೀ ಅನ್ನದಾನೇಶ್ವರ ಸ್ವಾಮಿ ದೇವಾಲಯದ ಪುನರ್ ನಿರ್ಮಾಣ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಇದಕ್ಕೂ ಮೊದಲು ಮುಖ್ಯಮಂತ್ರಿಗಳು ತೂಬಿನಕೆರೆ ಬಳಿಯ ಹೆಲಿಪ್ಯಾಡ್ಗೆ ಆಗಮಿಸಿದಾಗ ಜಿಲ್ಲಾಡಳಿತದ ವತಿಯಿಂದ ಆತ್ಮೀಯವಾಗಿ ಸ್ವಾಗತಿಸಲಾಯಿತು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳು ಮತ್ತು ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಭಾಗಿಯಾದರು. ಬೆಳಗ್ಗೆ 11 ಗಂಟೆಗೆ ಹೆಲಿಕಾಪ್ಟರ್ ಮೂಲಕ ತೂಬಿನಕೆರೆ ಹೆಲಿಪ್ಯಾಡ್ಗೆ ಆಗಮಿಸಿದಾಗ ಜಿಲ್ಲಾಡಳಿತದ ವತಿಯಿಂದ ಮುಖ್ಯಮಂತ್ರಿಗಳನ್ನು ಆತ್ಮೀಯವಾಗಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಮುಖ್ಯಮಂತ್ರಿಗಳಿಗೆ ಹೂಗುಚ್ಛ ನೀಡಿ ಆತ್ಮೀಯವಾಗಿ ಬರಮಾಡಿಕೊಂಡರು. ತರುವಾಯ ತೂಬಿನಕೆರೆ ಹೆಲಿಪ್ಯಾಡ್ನಿಂದ ರಸ್ತೆ ಮೂಲಕ ಸಂಚರಿಸಿದ ಮುಖ್ಯಮಂತ್ರಿಗಳು ಶ್ರೀರಂಗಪಟ್ಟಣ ತಾಲೂಕಿನ ಅರಕೆರೆ ಹೋಬಳಿಯ ಅಲ್ಲಾಪಟ್ಟಣ ಗ್ರಾಮದಲ್ಲಿ ಶ್ರೀ ಅನ್ನದಾನೇಶ್ವರ ದೇವಾಲಯ ಅಭಿವೃದ್ಧಿ ಸಮಿತಿ ಹೆಬ್ಬಂಡಿವಾಡಿ ಮತ್ತು ಅಲ್ಲಾಪಟ್ಟಣ ಗ್ರಾಮಸ್ಥರುಗಳ ವತಿಯಿಂದ ಆಯೋಜಿಸಿದ್ದ ಶ್ರೀ ಅನ್ನದಾನೇಶ್ವರ ಸ್ವಾಮಿ ದೇವಸ್ಥಾನದ ಪುನರ್ನಿರ್ಮಾಣ ಕಾರ್ಯಕ್ರಮದಲ್ಲೂ ಭಾಗಿಯಾಗಿದ್ದರು. ಇದರ ಜೊತೆಗೆ ವಿಗ್ರಹಗಳ ಸ್ಥಾಪನೆ ಮತ್ತು ಗೋಪುರ ಕುಂಭಾಭಿಷೇಕ ಮತ್ತು ಜಾತ್ರಾ ಮಹೋತ್ಸವದಲ್ಲೂ ಮುಖ್ಯಮಂತ್ರಿಗಳು ಭಾಗಿಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯಮಂತ್ರಿಗಳು, ದೇವಾಲಯಗಳು ಶಾಂತಿಯ ತಾಣಗಳಾಗಿದ್ದಾವೆ, ಮನುಷ್ಯ ನಂಬಿಕೆ ಮತ್ತು ಮೌಲ್ಯಗಳ ಜೊತೆ ಬದುಕಬೇಕು ಅಂತ ಸಂದೇಶ ಸಾರಿದರು. ಈ ಸಂದರ್ಭದಲ್ಲಿ ಸಚಿವರಾದ ಚಲುವರಾಯಸ್ವಾಮಿ, ಶಾಸಕರುಗಳಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ರವಿಕುಮಾರ್ ಗೌಡ ಗಣಿಗ, ದಿನೇಶ್ ಗೂಳಿಗೌಡ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ನರಮೇಧ ಕೃತ್ಯವನ್ನು ಖಂಡಿಸಿ ಹಾಗೂ ಪ್ರಧಾನಿ ಮೋದಿ ಸರ್ಕಾರದ ಲೋಪದ ಬಗ್ಗೆ ತನಿಖೆಗೆ ಆಗ್ರಹಿಸಿ, ಜೊತೆಗೆ ಮೋದಿ ಸರ್ಕಾರವನ್ನು ವಜಾಗೊಳಿಸಲು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಜಮಾವಣೆಗೊಂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು ಭಾರತ ದೇಶದ ಶಾಂತಿ ಮತ್ತು ಏಕತೆಗೆ ಅಡ್ಡಿಯುಂಟು ಮಾಡುವ ಕಾರಣಕ್ಕಾಗಿ ಹಿಂದೂ ಮುಸಲ್ಮಾನ್ ನಡುವಿನ ಧರ್ಮದ್ವೇಷಕ್ಕಾಗಿ ಧರ್ಮಾಂಧ ಉಗ್ರರು ನಡೆಸಿರುವ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ನರಮೇಧ ಕೃತ್ಯವನ್ನು ಖಂಡಿಸುವುದಾಗಿ ಹೇಳಿದರು.
ಕಾಶ್ಮೀರ ಉಗ್ರರ ದಾಳಿಯನ್ನು ಖಂಡಿಸೋಣ. ಉಗ್ರರ ದಾಳಿಯನ್ನು, ಕಾಶ್ಮೀರ ಉಗ್ರರ ದಾಳಿಯನ್ನು, ಭಾರತಕ್ಕೆ ಭದ್ರತೆ ಕೊಡಲಾಗದ ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರವನ್ನು ವಜಾಗೊಳಿಸಿ, ಭಾರತದ ಭದ್ರತೆಯನ್ನ ಮಾಡಲಾಗದ ನರೇಂದ್ರ ಮೋದಿ ಸರ್ಕಾರವನ್ನು.
ಉಗ್ರರ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ ಪ್ರವಾಸಿಗರಾದ 28 ಜನ ದೇಶಭಕ್ತ ನಾಗರಿಕರ ಅಗಲಿಕೆ ನೋವು ದೇಶದ ಜನತೆಯನ್ನು ದುಃಖದಲ್ಲಿ ಮುಳುಗಿಸಿರುವುದಕ್ಕೆ ನೋವಾಗುತ್ತದೆ. ಈ ಬಹುತ್ವದ ಭಾರತದಲ್ಲಿ ಭಾರತ ಸಂವಿಧಾನವನ್ನು ಗೌರವಿಸುವುದನ್ನು ಬಿಟ್ಟು ಕೆಲವು ಧರ್ಮದ ಪ್ರಾಧಾನ್ಯತೆ ನೆಪದಲ್ಲಿ ಗೊಂದಲ ಮತ್ತು ಹಿಂಸೆಗೆ ಶರಣಾದ ಉಗ್ರರ ಕೃತ್ಯಕ್ಕೆ ಯಾವುದೇ ಕ್ಷಮೆ ನೀಡಲಾಗುವುದು ಅಂತ ಹೇಳಿದರು. ಇಂಥವರನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸುವಲ್ಲಿ ಜವಾಬ್ದಾರಿ ನಿರ್ವಹಿಸಬೇಕಾಗಿರುವ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಈವರೆಗೂ ಉಗ್ರರ ದಾಳಿ ಪ್ರಕರಣವನ್ನು ಸಾಮಾನ್ಯ ತನಿಖೆಗೂ ಒಳಪಡಿಸದಿರುವುದು ಖಂಡನೀಯ ಅಂತ ಹೇಳಿದರು. ಈ ಹಿಂದೆ ಕೂಡ ಪುಲ್ವಾಮಾದಲ್ಲಿ ನಡೆದ 48 ಮಂದಿ ಭಾರತ ಸೈನಿಕರ ನರಮೇಧ ಪ್ರಕರಣದ ಸಮರ್ಪಕ ಮತ್ತು ನಿಷ್ಪಕ್ಷಪಾತ ತನಿಖೆ ಮಾಡಲಾಗಲಿಲ್ಲ. ಹೀಗೆ ಪ್ರಧಾನಿ ಮೋದಿ ಸರ್ಕಾರ ದೇಶದ ಭದ್ರತೆ ಮತ್ತು ಶಾಂತಿ ಸುವ್ಯವಸ್ಥೆಯಲ್ಲಿ ಸಂಪೂರ್ಣ ವಿಫಲವಾಗಿದೆ ಅಂತ ಹೇಳಿದರು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ನರಮೇಧ ಬೀಭತ್ಸ ಕೃತ್ಯದ ವಿಚಾರದಲ್ಲೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗುಪ್ತದಳದ ವೈಫಲ್ಯದ ಭಾಗವಾಗಿ ಭದ್ರತಾ ವೈಫಲ್ಯ ಆಗಿದೆ. ಪರಿಣಾಮ ಪ್ರವಾಸಿಗರಾದ 28 ಮಂದಿ ದೇಶಭಕ್ತ ನಾಗರಿಕರನ್ನ ಕೇಂದ್ರ ಸರ್ಕಾರವೇ ಬಲಿ ಪಡೆದಿದೆ ಅಂತ ಅವರು ಹೇಳಿದರು.
ಭಾರತದ ಶಿಖರದಂತಿರುವ ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ನಮ್ಮ ಭಾರತ ದೇಶದ ದೇಶಪ್ರೇಮಿಗಳು ಪ್ರವಾಸಿಗರಾದಂಥ 28 ಜನರ ಮೇಲೆ ಉಗ್ರರ ದಾಳಿ ಮಾಡಿ ನರಮೇಧ ನಡೆಸಿರ್ತಕ್ಕಂಥ ಈ ದಾಳಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅತ್ಯಂತ ತೀವ್ರವಾಗಿ ಖಂಡಿಸ್ತದೆ. ಈ ದೇಶದ ಚೌಕಿದಾರ ಅಂತಕ್ಕಂಥ ಬಿಜೆಪಿ ನೇತೃತ್ವದ ನರೇಂದ್ರ ಮೋದಿಯವರು ಈ ದೇಶವನ್ನ ಆಳ್ತಾ ಇದ್ರು ಸಹಿತ ಈ ದೇಶಕ್ಕೆ ಭದ್ರತೆ ಕೊಡುವ ಜವಾಬ್ದಾರಿನ ಹೊತ್ತಂತ ನರೇಂದ್ರ ಮೋದಿಯವರು ಈ ದೇಶವನ್ನ ಭದ್ರತೆ ಕಾಪಾಡಲಿಕ್ಕೆ ಸಾಧ್ಯ ಆಗದೇನೆ ಅವರ ಭದ್ರತಾ ವ್ಯವಸ್ಥೆ ಅತ್ಯಂತ ಹೀನವಾಗಿ ಉಗ್ರರ ಸುಳಿವನ್ನ ಪತ್ತೆ ಹಚ್ಚಲಿಕ್ಕೆ ವಿಫಲ ಆದಂತ ನರೇಂದ್ರ ಮೋದಿ ಸರ್ಕಾರವನ್ನ ಇವತ್ತು ವಜಾ ಮಾಡಬೇಕು. ಈ ದೇಶದ ಭದ್ರತೆ ಒದಗಿಸ್ಲಿಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ ಕಾರಣಕ್ಕಾಗಿ ಈ ಕೇಂದ್ರ ಸರ್ಕಾರವನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತೇಳಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಷ್ಟ್ರಪತಿಗಳನ್ನ ಒತ್ತಾಯ ಮಾಡ್ತಕ್ಕಂಥ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಅನಿಲ್ ಕುಮಾರ್ ಕೆರಗೋಡು, ಆನಂದ್, ಸುಸ್ಮಿತಾ ಆನಂದ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು.
ನಾಗರಿಕ ಅಭಿನಂದನಾ ಸಮಿತಿ ಮಂಡ್ಯ ಇವರ ಆಶ್ರಯದಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರದ ಡಾಕ್ಟರ್ ಜಿಪಿ ರಾಜರತ್ನಂ ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಹಾಗೂ ಮತ್ತೆ ಶಂಕರೇಗೌಡ ಪುಸ್ತಕಕ್ಕೆ ಕನ್ನಡ ಪುಸ್ತಕ ಪ್ರಾಧಿಕಾರದ ಪುಸ್ತಕ ಮುದ್ರಣ ಸೊಗಸು ಬಹುಮಾನ ಪುರಸ್ಕೃತ ಎಂ ನಾಗರಾಜು ಅವರಿಗೆ ಅಭಿನಂದನಾ ಸಮಾರಂಭ ಮೇ 4ರ ಭಾನುವಾರ ಬೆಳಗ್ಗೆ 11 ಗಂಟೆಗೆ ನಡೆಯಲಿದೆ ಎಂದು ಕರ್ನಾಟಕ ಸಂಘದ ಎಸ್ಬಿ ಶಂಕರಗೌಡ ಹಾಗೂ ವಿನಯ್ ಕುಮಾರ್ ಜಂಟಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಎಸ್ ಪಿ ಶಂಕರೇಗೌಡ ಹಾಗೂ ವಿನಯ್ ಕುಮಾರ್ ಅವರು, ಜಯಪ್ರಕಾಶ್ ಗೌಡರ ವ್ಯಕ್ತಿತ್ವ ಸಾಹಿತ್ಯ, ಸಂಸ್ಕೃತಿ, ಜಾನಪದ, ರಂಗಭೂಮಿ, ಶಿಕ್ಷಣ, ಸಂಘಟನೆ ಹೀಗೆ ಹತ್ತು ಹಲವು ಕ್ಷೇತ್ರಗಳಿಗೆ ವ್ಯಾಪಿಸಿಕೊಂಡಿದೆ. 3 ದಶಕಗಳಿಗೂ ಮೀರಿ ಅಧ್ಯಾಪನಗೈದಿರುವ ಕೆ ವಿ ಶಂಕರೇಗೌಡರ ಮಾರ್ಗದರ್ಶನ ಹಾಗೂ ಆಶೀರ್ವಾದದೊಂದಿಗೆ ಬೆಳೆದ ಪರಿ ಅಚ್ಚರಿ ತರುವಂಥದ್ದು. ಅವರು ಕರ್ನಾಟಕ ಸಂಘಕ್ಕೆ ಸಲ್ಲಿಸಿರುವ ಸೇವೆ ಅಮೋಘವಾದುದು ಹಾಗೂ ಅವರ ಇಡೀ ಸಮಾಜಮುಖಿ ಕೆಲಸವನ್ನು ಗುರುತಿಸಿ ಅವರಿಗೆ ಜೆ.ಪಿ. ರಾಜರತ್ನಂ ಕನ್ನಡ ಪರಿಚಾರಕ ಪ್ರಶಸ್ತಿ ನೀಡಲಾಗುತ್ತಿದೆ ಅಂತ ಹೇಳಿದರು. ಮಂಡ್ಯದ ಸಾಹಿತ್ಯ, ಸಂಸ್ಕೃತಿ, ಸಂಘಟನೆ, ಸಮಾಜ ಸೇವೆ, ರಾಜಕೀಯ ಇದೇ ಮೊದಲಾದ ಕ್ಷೇತ್ರಗಳ ಗಣ್ಯರ ಪಾಲಿಗೆ ಅವಿನಾಶ್ ಗ್ರಾಫಿಕ್ಸ್ ನಾಗರಾಜು, DTP Nagaraju ಅಂತಲೇ ಪರಿಚಯವಾಗಿದ್ದಾರೆ. ವ್ಯಕ್ತಿತ್ವವೂ ಕೂಡ ಅಷ್ಟೇ ಚಿರಪರಿಚಿತವಾಗಿದೆ. ಹಾಗಾಗಿ ಪುಸ್ತಕ ಮುದ್ರಣ ಸೊಗಸು ಬಹುಮಾನವನ್ನು ನಾಗರಾಜರವರಿಗೆ ನೀಡಲಾಗುತ್ತಿದೆ ಅಂತ ಅವರು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಅಭಿನಂದನೆಯನ್ನು CS Puttaraju ನೆರವೇರಿಸಲಿದ್ದು, ಅಧ್ಯಕ್ಷತೆಯನ್ನು ಎಂ ಶ್ರೀನಿವಾಸ್ ವಹಿಸಲಿದ್ದಾರೆ. ಅಭಿನಂದನಾ ನುಡಿಗಳನ್ನು KT Srikantegowda ನೆರವೇರಿಸಲಿದ್ದಾರೆ ಅಂತ ಅವರು ವಿವರಿಸಿದರು.
ಜಯಪ್ರಕಾಶ್ ಗೌಡರಿಗೆ ಮತ್ತು ನಮ್ಮ ಅವಿನಾಶ್ ನಾಗರಾಜ್ ಅವರಿಗೆ ಪುಸ್ತಕ ಪ್ರಾಧಿಕಾರದಿಂದ ಪ್ರಶಸ್ತಿಗಳು ಬಂದಿದೆ. ಜಯಪ್ರಕಾಶ್ ಗೌಡರಿಗೆ KSನ ಪ್ರಶಸ್ತಿ ಕೂಡ ಬಂದಿದೆ. ಆ ಇಬ್ಬರಿಗೂ ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸೋಣ ಅಂತ ನಮ್ಮ ಸ್ನೇಹಿತರೆಲ್ಲ ಜೊತೆಗೂಡಿ ಒಂದು ತೀರ್ಮಾನ ತಗೊಂಡ್ವಿ, ನಾಗರಿಕ ಅಭಿನಂದನಾ ಸಮಿತಿ ಎನ್ನುವ ಹೆಸರಿನಲ್ಲಿ. ಆ ಕಾರ್ಯಕ್ರಮ ಭಾನುವಾರ ಬೆಳಿಗ್ಗೆ 11 ಗಂಟೆಗಿದೆ. ಮಾಜಿ ಸಚಿವರಾದಂಥ ಪುಟ್ಟರಾಜು ಅವರು ಅಧ್ಯಕ್ಷತೆ ವಹಿಸ್ತಾರೆ, ಶ್ರೀನಿವಾಸ್ ಅವರು ಅಧ್ಯಕ್ಷತೆ ವಹಿಸ್ತಾರೆ, ಪುಟ್ಟರಾಜು ಅಭಿನಂದನೆಯನ್ನು ಮಾಡ್ತಾರೆ. ಅಭಿನಂದನಾ ನುಡಿಗಳನ್ನು KT ಶ್ರೀಕಂಠೇಗೌಡರು ಮಾಡ್ತಿದ್ದಾರೆ. ಅಭಿನಂದಿತರಾಗಿ ಜಯಪ್ರಕಾಶ್ ಗೌಡರು ಮತ್ತು ನಾಗರಾಜು ಅವರು ನಮ್ಮೊಂದಿಗೆ ಇರ್ತಾರೆ. ದಯಮಾಡಿ ಈ ವಿಷಯವನ್ನು ಸಾಕಷ್ಟು ಮಂದಿಗೆ ತಲುಪಿಸುವ ದಿಶೆಯಲ್ಲಿ ನೀವೆಲ್ಲ ನಮಗೆ ನೆರವಾಗಬೇಕು ಅಂತೇಳಿ ಪ್ರಾರ್ಥಿಸ್ತೇನೆ. ಜಯಪ್ರಕಾಶ್ ಗೌಡರ ಬಗ್ಗೆ ಹೆಚ್ಚಿಗೆ ಹೇಳುವಾಗಿಲ್ಲ. ಮಂಡ್ಯದಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಸಂದರ್ಭದಲ್ಲಿ ಭಾಳಷ್ಟು ಕ್ರಿಯಾಶೀಲವಾಗಿ 75 ವರ್ಷ 76 ವರ್ಷ ತುಂಬಿದ್ರೂ ಇನ್ನೂ ನಮ್ಮೊಂದಿಗೆ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದಾರೆ. ಅವರಿಗೆ JP Rajaratnam ಅವರ ಹೆಸರಿನಲ್ಲಿ ಕೊಡಮಾಡುವ ಬಹಳ ಅಪರೂಪದ ಒಂದು ಪ್ರಶಸ್ತಿ, ಕನ್ನಡ ಪರಿಚಾರಕ ಪ್ರಶಸ್ತಿ ಎನ್ನುವ ಪ್ರಶಸ್ತಿ ಬಂದಿದೆ. ಬಹಳ ಅರ್ಥಪೂರ್ಣವಾದ ಜಯಪ್ರಕಾಶ್ ಗೌಡರಿಗೆ ಹೊಂದುವಂಥ ಒಂದು ಪ್ರಶಸ್ತಿ. ನಮ್ಮ ಅವಿನಾಶ್ ನಾಗರಾಜ್ ಅವರಿಗೆ ಪುಸ್ತಕ ಸೊಗಸು ಪ್ರಶಸ್ತಿ ಬಂದಿದೆ. ಯಾವ ಪುಸ್ತಕಕ್ಕೆ ಅಂದರೆ ಕರ್ನಾಟಕ ಸಂಘವೇ ಪ್ರಕಟಿಸಿದಂಥ ಮತ್ತೆ ಮತ್ತೆ ಶಂಕರೇಗೌಡ ಅನ್ನುವ ಪುಸ್ತಕಕ್ಕೆ ಪುಸ್ತಕ ಸೊಗಸು ಪ್ರಶಸ್ತಿಯನ್ನು ಪುಸ್ತಕ ಪ್ರಾಧಿಕಾರ ಕೊಟ್ಟಿದೆ. ಅವಿನಾಶ್ ನಾಗರಾಜ್ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ. ನಮ್ಮ ಸಾಹಿತ್ಯ ಸಾಂಸ್ಕೃತಿಕ ಲೋಕದಲ್ಲಿ ಮೂಲತಃ ವೃತ್ತಿಯಲ್ಲಿ ಮುದ್ರಣಕಾರರಾದರೂ ಕೂಡ ಎಲ್ರಿಗೂ ಸ್ಪಂದಿಸ್ತಾ ಬಹಳ ಮುದ್ರಣವೂ ಒಂದು ಕಲಾತ್ಮಕವಾದದ್ದು ಅಂತ ಮಂಡ್ಯಕ್ಕೆ ತೋರಿಸ್ಕೊಟ್ಟವರಲ್ಲಿ ಅವಿನಾಶ್ ನಾಗರಾಜ್ ಬಹಳ ಪ್ರಮುಖವಾದವರು ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಅವರಿಬ್ಬರನ್ನೂ ಎಲ್ಲ ಸ್ನೇಹಿತರ ಜೊತೆಗೂಡಿ ನಿಮ್ಮನ್ನು ಒಳಗೊಂಡಂತೆ ಒಂದು ಅಭಿನಂದನೆಯನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಆದರಣೀಯವಾಗಿ ಸ್ವಾಗತಿಸ್ತೇನೆ.
77, 78ನ ಆಸುಪಾಸಿನಲ್ಲಿ ಕ್ರಿಯಾಶೀಲ ಯುವಕರನ್ನ ನಾಚಿಸುವ ರೀತಿಲಿ ಕೆಲಸ ಮಾಡ್ತಾರೆ. ನಾನು ಅವ್ರನ್ನ ಭಾಳ ಹತ್ರದಲ್ಲಿ ನೋಡ್ತಾ ಇದ್ದೀನಿ. ಬೆಳಗ್ಗೆ ಒಂದು 8 ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ 11 ಗಂಟೆ ತನಕ ಅಥವಾ ಮಲಗೋ ತನಕ ಅವ್ರಿಗೆ ಇಡೀ ಜೀವನ ಬರೀ ಸಾಹಿತ್ಯದಲ್ಲಿ, ಆ ಸಾಹಿತ್ಯದ ಆಸಕ್ತಿಗೆ ಅಥವಾ ಭವನ ಕಟ್ಟೋದ್ರಲ್ಲಿ ಅಥವಾ ಈ ಆಸಕ್ತಿಲಿ ಅವರು ಮುನ್ನಡೀತಾ ಇದ್ದಾರೆ. ನಾವೆಲ್ಲ ಮನಸ್ಪೂರ್ವಕವಾಗಿ ಮತ್ತು ಶ್ರದ್ಧೆ ಭಕ್ತಿಯಿಂದ ನಾವು ಅವ್ರಿಗೆ ಒಂದು ಅಭಿನಂದನಾ ಸಮಾರಂಭನ ಇಟ್ಕೊಂಡಿದ್ದೀವಿ. ದಯವಿಟ್ಟು ಈ ಅಭಿನಂದನಾ ಸಮಾರಂಭಕ್ಕೆ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸೇರಬೇಕು. ಯಾಕಂದರೆ ನಾವು ಒಬ್ಬ ದೊಡ್ಡ ವ್ಯಕ್ತಿಗೆ ಸನ್ಮಾನ ಮಾಡಿದಾಗ ನಾವು ಎಷ್ಟು ಜನ ಬಂದು ಅಲ್ಲಿ ನಾವು ಅವ್ರಿಗೆ ಸನ್ಮಾನಿಸ್ತೀವೋ ಅಥವಾ ಅಭಿನಂದಿಸ್ತೀವೋ ಆಗ ಬೇರೆಯವ್ರಿಗೂ ಏನೋ ಒಂದು ಮಾಡಬೇಕು ಅಂತ ಒಂದು ಆತ್ಮಸ್ಥೈರ್ಯ ಅಥವಾ ಸ್ಫೂರ್ತಿ ಸಿಗ್ತದೆ. ಸೊ ಹಾಗಾಗಿ ನಿಮ್ಮೆಲ್ಲರಿಗೆ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ಳೋದೇನೆಂದರೆ, ನೀವೆಲ್ಲರೂ ಸಾಧ್ಯವಾದಷ್ಟು ಈ ವಿಷಯನ ರೀಚ್ ಮಾಡಿಸಿ ಮತ್ತು ಜನ ಸೇರಲಿ, ಮತ್ತು ನಿಜವಾದ ಸೇವೆ ಮಾಡ್ತಿರೋರಿಗೆ ನಾವೆಲ್ಲ ಪ್ರೋತ್ಸಾಹ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಅವರ ಸಾಲಿನಲ್ಲಿ ನಡೆಯೋಣ ಅಂತ ಆಶಿಸ್ತೇನೆ. ಸೊ ಇದಕ್ಕೆ ಎಲ್ಲರೂ ಸೇರ್ತಾ ಇದ್ದೀವಿ. ಕೇವಲ ಕರ್ನಾಟಕ ಸಂಘ ಅಲ್ಲ, Mandyada ಹಲವು ಎಲ್ಲ ಸಂಸ್ಥೆಗಳು, ನಮ್ಮ ಎಲ್ಲರೊಳಗೊಂದಾಗ ಮಂಕುತಿಮ್ಮ ಟ್ರಸ್ಟ್ ಆಗಿರ್ಬೋದು, ಹಾಗೆ ಎಲ್ಲ ಸಂಸ್ಥೆಗಳು ಸಹ ನಾಗರಿಕರೆಲ್ಲರೂ ಭಾಗವಹಿಸ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಚಂದಗಾಲು ಲೋಕೇಶ್, ತಗಳ್ಳಿ ವೆಂಕಟೇಶ್, ಜಯರಾಮ್, ನಾಗಪ್ಪ ಅನಕೆರೆ ಸೇರಿದಂತೆ ಇತರರಿದ್ದರು.
Mandyada ಬಂದಿಗೌಡ ಬಡಾವಣೆಯಲ್ಲಿರುವ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದಲ್ಲಿ ಶ್ರೀ ಶಂಕರಾಚಾರ್ಯರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
Mandyada ಬಂದಿಗೌಡ ಬಡಾವಣೆಯಲ್ಲಿರುವ ಶ್ರೀ ಆದಿಚುಂಚನಗಿರಿ ವಿಶೇಷ ಶಾಖಾ ಮಠದಲ್ಲಿ ಶ್ರೀ ಶಂಕರಾಚಾರ್ಯರ ವಿಶೇಷ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಗಳು ಶಂಕರಾಚಾರ್ಯರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ತರುವಾಯ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸ್ವಾಮೀಜಿಗಳು, ಚಿಕ್ಕ ವಯಸ್ಸಿನಲ್ಲೇ ವೇದ ಅಧ್ಯಯನ ಹಾಗೂ ವಿಶೇಷ ಮಾರ್ಗದರ್ಶನದಲ್ಲಿ ಬೆಳೆದವರು ಶಂಕರಾಚಾರ್ಯರು. ತಮ್ಮ ತಾಯಿಯ ಅನುಮತಿ ಪಡೆದು ಸನ್ಯಾಸತ್ವವನ್ನು ಸ್ವೀಕರಿಸಿದರು ಅಂತ ಹೇಳಿದರು. ಶಂಕರಾಚಾರ್ಯರು ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಹಿಮಾಲಯದಲ್ಲಿ ತಪಸ್ಸು ಮಾಡಿ ಕೀರ್ತಿಯನ್ನು ಪಡೆದಿದ್ದಾರೆ. ಆಚಾರ್ಯತ್ರಯರಲ್ಲಿ ಇವರು ಶ್ರೇಷ್ಠರು, ಅದ್ವೈತ ಪ್ರತಿಪಾದಕರಾಗಿದ್ದರು ಅಂತ ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು. ಅವರ ಹಾದಿಯಲ್ಲಿ ಸರ್ವರು ಕೂಡ ನಡೆಯಬೇಕು ಅಂತ ಸ್ವಾಮೀಜಿಗಳು ಕಿವಿ ಮಾತು ಹೇಳಿದರು.
ಆಚಾರ್ಯರ ಜಯಂತಿ ಕಾರ್ಯಕ್ರಮ ಇದೆ. ನಮ್ಮದು ಶಂಕರ ಮಠವೇ ಆಗಿರೋದ್ರಿಂದ ಶಂಕರಾಚಾರ್ಯರ ಸ್ಮರಣೆಯನ್ನು ನಾವು ಮಾಡಬೇಕಾಗಿದೆ. ಶ್ರೀಮದ್ ಶಂಕರಾಚಾರ್ಯರು 3ನೇ ವಯಸ್ಸಿನಲ್ಲೇ ವೇದವನ್ನು, ಆಗಮವನ್ನು ಎಲ್ಲವನ್ನ ಓದಿ ಆಮೇಲೆ ನಂತರ ತಾಯಿಯ ಅನುಮತಿಯನ್ನು ಪಡೆದು ಸನ್ಯಾಸಿಗಳಾಗಿ ಅವರು ನಮ್ಮ ಹಿಂದೂ ಧರ್ಮದ ಎಲ್ಲ ಗ್ರಂಥಗಳನ್ನು ಓದಿ ಟೀಕೆಯನ್ನು ಮತ್ತು ಆ ಗ್ರಂಥಗಳನ್ನು ಬರೆದು ಕೊನೆಗೆ ಅವರು ಶ್ರೀ ಹಿಮಾಲಯದಲ್ಲಿ ಹೋಗಿ ಅಲ್ಲಿಯೂ ತಪಸ್ಸು ಮಾಡಿ ಅಲ್ಲಿ ಅವರು ಮುಕ್ತಿಯನ್ನು ಪಡೀತಾರೆ. ಅಂಥ ಮಹಾನ್ ತ್ಯಾಗಿಗಳು ಮತ್ತು ವಿದ್ವದ್ ಸ್ವಾಮಿಗಳು ಆಚಾರ್ಯ ತ್ರಯರಲ್ಲಿ ಶ್ರೇಷ್ಠರಾದವರು. ಇವರು ಎಲ್ಲ ದೇವರುಗಳ ಸ್ಮರಣೆಯನ್ನು, ಎಲ್ಲ ದೇವರುಗಳ ಸ್ತೋತ್ರಗಳನ್ನು ಮಾಡಿದ್ದಾರೆ. ಸ್ತೋತ್ರಗಳನ್ನು ಬರೆದು ಹೇಳಿ ನಂತರ ಅದ್ವೈತವನ್ನು ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಅಂಥವರ ಸ್ಮರಣೆ ಇವತ್ತು ಮಾಡೋದು ಬಹಳ ಶ್ರೇಷ್ಠವಾದ್ದು. ಅದನ್ನು ನಮ್ಮ ಶಂಕರ ಮಠದಲ್ಲಿ ನಾವು ಮಾಡಲೇಬೇಕು, ಮಾಡ್ತಾಯಿದ್ದೀವಿ. ಅವರ ಒಂದು ಆಶೀರ್ವಾದ ನಮ್ಮ ಎಲ್ಲ ಜನರ ಮೇಲೆ ಇರಬೇಕು ಅಂತ ಪ್ರಾರ್ಥನೆ ಮಾಡಿ, ಮಂಡ್ಯದಲ್ಲಿ ಬೆಳೆ ಮಳೆ ಎಲ್ಲ ಚೆನ್ನಾಗಿ ಬಿದ್ದು ಜನರ ನೆಮ್ಮದಿಗೆ ಅನುಕೂಲ ಮಾಡಬೇಕು, ಶ್ರೀಮದ್ ಶಂಕರಾಚಾರ್ಯರು ಆಶೀರ್ವಾದ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾಯಿದ್ದೀವಿ.
ಸಮಗ್ರ ಸಾವಯವ ಸುಸ್ಥಿರ ಕೃಷಿ ಟ್ರಸ್ಟ್ ಆಶ್ರಯದಲ್ಲಿ ಮೇ 7ರ ಬುಧವಾರ ಬೆಳಗ್ಗೆ 10:30 ಗಂಟೆಗೆ ಕೆ ಗೌಡಗೆರೆ ಗ್ರಾಮದಲ್ಲಿ ಜನಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟಿನ ಅಧ್ಯಕ್ಷರಾದ ಜೋಗಿಗೌಡ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಜೋಗಿಗೌಡ ಅವರು, ಹಲವು ಸಂಘಟನೆಗಳ ಆಶ್ರಯದಲ್ಲಿ ಬುಧವಾರ 10:30ಕ್ಕೆ ಕೆರಗೋಡು ಹೋಬಳಿ ಗೌಡಗೆರೆ ಗ್ರಾಮದಲ್ಲಿ ಕೃಷಿ ಜನಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಅಭಿಯಾನಕ್ಕೆ ಕೆರಗೋಡು ಹೋಬಳಿ ಸಾವಯವ ಕೃಷಿಕರು, ಸಮಗ್ರ ಕೃಷಿಕರು ಹಾಗೂ ಪ್ರಗತಿಪರ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕೋರಿದರು. ಕೃಷಿ ಮಾರುಕಟ್ಟೆ ವ್ಯವಸ್ಥೆ, ಸಮಗ್ರ ಕೃಷಿ ವಿಚಾರದ ಬಗ್ಗೆ, ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನು ಉಪಯೋಗಿಸಿಕೊಳ್ಳುವುದರ ಬಗ್ಗೆ, ಇನ್ನೂ ಇತರೆ ವಿಚಾರವನ್ನು ರೈತರ ಸಮ್ಮುಖದಲ್ಲಿ ಮತ್ತು ಇದಕ್ಕೆ ಪರಿಹಾರ ಮಾರ್ಗೋಪಾಯವನ್ನು ಕಂಡುಕೊಳ್ಳುವುದಕ್ಕೆ ರೈತರಿಗಾಗಿ ಈ ಸಂಸ್ಥೆಯ ಮುಖಾಂತರ ಹಂತ ಹಂತವಾಗಿ ಕೃಷಿ ಜ್ಞಾನವನ್ನು ಕೊಡುವುದು, ಸಮಗ್ರ ಕೃಷಿಗೆ ಸಂಬಂಧಿಸಿದ ಮಾಹಿತಿಯನ್ನು ಹಂಚಿಕೊಳ್ಳಲು ಜನಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ಬೇಸಿಗೆ ಶಿಬಿರವನ್ನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆಯೋಜಿಸಿರುವುದಕ್ಕೆ ಪ್ರೋತ್ಸಾಹಿಸುತ್ತಿರುವ ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ಅಭಿನಂದಿಸುವುದಾಗಿ ಹೇಳಿದರು. ಮಂಡ್ಯ ಸಕ್ಕರೆ ಕಂಪನಿಯ ಕಬ್ಬನ್ನು ನುರಿಸುವುದಕ್ಕೆ ಜೂನ್ ತಿಂಗಳ ಕೊನೆಯ ವಾರವನ್ನು ಗಡುವು ಕೊಟ್ಟಿದ್ದಾರೆ, ಅದು ತಪ್ಪು. ಮೇ ತಿಂಗಳಿನ ಮಧ್ಯಭಾಗದಲ್ಲಿ ಕಬ್ಬನ್ನು ನುರಿಸುವುದಕ್ಕೆ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಜೋಗಿಗೌಡ ಒತ್ತಾಯಿಸಿದರು.
ಕೆ ಗೌಡ್ಗರಲ್ಲಿ ಇಟ್ಕೊಂಡಿದ್ದೀವಿ. ಅಲ್ಲಿ ಆ ಒಂದು ಅಭಿಯಾನ ಏನು ಉದ್ದೇಶಕ್ಕೆ ಅಂತಂದರೆ, ನಮ್ಮ ಒಂದು ಕೃಷಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಮೂಲತಃ ಏನೊಂದು ಸಮಸ್ಯೆ ಇದೆ, ಮಾರ್ಕೆಟಿಂಗ್ ಸಿಸ್ಟಮ್ ಆಗ್ಬೋದು ಅಥವಾ ಬೆಳೆ ಪದ್ಧತಿ ಆಗ್ಬೋದು ಮತ್ತು ಕೃಷಿಗೆ ಸಂಬಂಧಪಟ್ಟ ನಾಲೆಡ್ಜು ಅದು ರೈತರ ಜೊತೆಲಿ ಹಂಚ್ಕೊಂಡು ಅದನ್ನು ಮುಂದೆ ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನಿಂಗ್ ಅಲ್ಲಿ ನಡೀತದೆ. ಅದರ ಒಂದು ಆ ಒಂದು ಆಧಾರದ ಮೇಲೆ ನಾವು ಚಟುವಟಿಕೆಗಳನ್ನ ಸ್ಟಾರ್ಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಅದನ್ನು ತಮ್ಮ ಸಮ್ಮುಖದಲ್ಲಿ ತಿಳಿಸ್ಲಿಕ್ಕೆ ನಾವು ಇವತ್ತು ಖುಷಿ ಪಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ವಿಚಾರ ಅದೇ ರೈತ ಜನಜಾಗೃತಿ ಅಭಿಯಾನ ಎರಡು.
ಗೋಷ್ಠಿಯಲ್ಲಿ ತಮ್ಮಣ್ಣಶೆಟ್ಟಿ, ನೀಲಕಂಠಸ್ವಾಮಿ, ರಂಗೇಗೌಡ, ಮಹೇಶ್, ಪುಟ್ಟಮ್ಮ ಸೇರಿದಂತೆ ಅನೇಕರಿದ್ದರು.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿಯ ಅರಳಕುಪ್ಪೆ ಗ್ರಾಮದಲ್ಲಿ ಶಾಸಕ ಮಂಜು ಅವರು ತಮ್ಮ ವಾಹನದಲ್ಲಿ ತೆರಳುತ್ತಿದ್ದ ವೇಳೆ ನೊಂದ ಕುಟುಂಬದ ಸದಸ್ಯರು ತಮ್ಮ ಅಳಲನ್ನ ಹೇಳಿಕೊಂಡಾಗ ಸ್ಥಳದಲ್ಲೇ ಸಂಬಂಧಿಸಿದ ಪೊಲೀಸ್ ಅಧಿಕಾರಿಗೆ ದೂರವಾಣಿ ಕರೆ ಮಾಡಿ ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ತಾಕೀತು ಮಾಡಿದ ಘಟನೆ ನಡೆಯಿತು.
ಕೆಆರ್ಪೇಟೆ ತಾಲೂಕಿನ ಶಾಸಕರಾದ ಶ್ರೀ ಮಂಜೂರವರು ತಾಲೂಕಿನ ಬೂಕನಕೆರೆ ಹೋಬಳಿಯ ಅರಳಕುಪ್ಪೆ ಗ್ರಾಮಕ್ಕೆ ಕಾರ್ಯಕ್ರಮವೊಂದಕ್ಕೆ ತಮ್ಮ ಖಾಸಗಿ ವಾಹನದಲ್ಲಿ ತೆರಳುತ್ತಿದ್ದರು. ಈ ಸಂದರ್ಭದಲ್ಲಿ ನೊಂದ ಕುಟುಂಬವೊಂದು ಶಾಸಕರ ಕಾರನ್ನು ಅಡ್ಡ ಹಾಕಿ, ನಾನು ಮತ್ತು ನನ್ನ ಮಕ್ಕಳಿಗೆ ನನ್ನ ಪತಿ ಪ್ರತಿನಿತ್ಯ ಕುಡಿದು ಬಂದು ಹಿಂಸೆ ನೀಡುತ್ತಿದ್ದು, ಪೊಲೀಸರಿಗೆ ದೂರು ನೀಡಿದರೂ ನಮಗೆ ನ್ಯಾಯ ಸಿಗುತ್ತಿಲ್ಲ, ಇದರಿಂದ ಬೇಸತ್ತು ಸಾವಿನ ದಾರಿ ಹಿಡಿಯಬೇಕಾಗಿದೆ, ನಮಗೆ ನ್ಯಾಯ ದೊರಕಿಸಿಕೊಡಿ ಅಂತ ಅಂಗಲಾಚಿಕೊಂಡರು. ಕೂಡಲೇ ಶಾಸಕರು ಸ್ಥಳದಲ್ಲೇ ಸಂಬಂಧಿಸಿದ ಪೊಲೀಸ್ ಅಧಿಕಾರಿಗೆ ಫೋನ್ ಹಾಯಿಸಿ, ನೀವು ಯಾಕೆ ಕಂಪ್ಲೇಂಟ್ ಕೊಟ್ಟರೂ ಕೂಡ ಕಂಪ್ಲೇಂಟ್ ತೆಗೆದುಕೊಳ್ಳುತ್ತಿಲ್ಲ, ಕೂಡಲೇ ನೊಂದ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಿ ಅಂತ ಸ್ಥಳದಲ್ಲೇ ಫೋನ್ ಹಾಯಿಸಿದರು. ಜೊತೆಗೆ ಈ ಬಗ್ಗೆ ನಾನು ಮತ್ತೆ ಫಾಲೋಅಪ್ ಮಾಡುತ್ತೇನೆ, ಕೂಡಲೇ ಸಮಸ್ಯೆ ಬಗೆಹರಿಸಿ ಅಂತ ಅವರು ಹೇಳಿದರು.
ಕತೆ ಹಂಗಾರೆ ಜಮೀನ ಬಿಟ್ರೆ ಮಾಡಾಕರ ಯಾರು?
ಜಮೀನ ನಮ್ಮ ಜಮೀನ್ ಇದ್ಬಿಟ್ರೆ ಗೇಟ್ ಹಾಕಲ್ಲ.
ಎಲ್ಲ ಎಳ್ನೀರ್ ತೋಟ ಎಲ್ಲ ವರ್ಷ ವರ್ಷಕ್ಕೆ ಕೊಡ್ತಾರೆ ಸರ್.
ಆಮೇಲೆ ಒಂದು ರೀ, ಅವ್ರ ಅವನೇನಾರ ಹೇಳಿ ಜಿನ ನಿಟ್ಟಿನ ಗೊತ್ತಾಯ್ತದ, ಅವ್ರ ಮಕ್ಕ ನೋಡಿದ ತಕ್ಷಣ ಗೊತ್ತಾಯ್ತದೆ. ಕುಡ್ಕೊಂಡು ಸೋಕಿಗೋಸ್ಕರ ನೋಡಿ ಅವ್ನ ಯಾರು ಕರ್ಕೊಂಬನ್ನಿ ಪಾಪ, ಇವ್ರು ಏನ್ ಗೊಳೋ ಅಂತವ್ರಲ್ಲಿ.
ನಿನ್ನೆ ರಾತ್ರಿ ತನಕನೂ ವಿಟ್ಲಾಪುರದಲ್ಲೇ ಅವ್ರೆ, ಇವಾಗಿಲ್ಲ.
ಆಯ್ತು, ವಯಸ್ಸಾಗಿಲ್ರಿ, ವಯಸ್ಸಾಗಿದ್ದ ಕ್ಷಣಕ್ಕೆ ಮನೇಲಿ ದುಡ್ಡು ಕತ್ಕೊಂಡು ಹೋಗಿ ಎಮ್ಮೆ ಕತ್ಕೊಂಡು ಹೋಗಿ ಮಾರ್ಬಿಟ್ಟು ಸೋಕಿ ಮಾಡೋ ಅಂತ ಹೇಳ್ತಾರೇನ್ರಿ?
ವಯಸ್ಸೇನಾಗಿಲ್ಲ ಸರ್, ನೀವೇ ಮಕ್ಳು ಎಷ್ಟು ಅಂತಂದ್ರೆ ನೀವೇ ಯೋಚನೆ ಮಾಡ್ಬೇಕಲ್ವಾ ಸರ್?
ಯಾರು
ವಯಸ್ಸಾಗಿದಲ್ಲ ಅವ್ರಿಗೆ.
ಏನ್ ಬಂದ್ ಕಂಪ್ಲೇಂಟ್ ಕೊಟ್ಟವನೆ?
ಹಂಗೆ ಭಾಗ ಕೊಡಿ ಭಾಗ ಕೊಡಿ
ಈಗ ಅವ್ನ್ ನೋಡ್ರಿ, ಈಗ ಮೊದ್ಲು ಅಟ್ಲೀಸ್ಟ್ ಗೇರ್ ಹಾಕ್ಬೇಕು, ಹೋಗ್ಲಿ ಎಕ್ಕುಟ್ಟು ಹೋಗ್ಲಿ ಅತ್ತಗೆ ಹೋಗ್ಲಿ. ಮನೇಲಿ ಎಮ್ಮೆಗಳು ಕತ್ಕೊಂಡು ಹೋಗೋದು, ದನ ಕತ್ಕೊಂಡು ಹೋಗೋದು, ಮನೇಲಿ ಸಾಮಾನ್ ಕತ್ಕೊಂಡು ಹೋಗಿ ಮಾರ್ಕೊಳ್ಳೋದು. ಕಂಪ್ಲೇಂಟ್ ಕೊಟ್ರಂತ ಯಾರು ಕರ್ಸಿ ಅವನ್ನ
ರೆಕಾರ್ಡ್ ಇದೆ ಸರ್, ನಾನೇ ಇಟ್ಕೊ ಹೋಗಿ. ಯಾರ್ನಾರು ಕೇಳಿ, ಊರವ್ರನ್ನೇ ಬೇಕಾದ್ರೆ.
ಊರವರೆಲ್ಲಾರ್ನು ಕೇಳಿ ಬೇಕಾದ್ರೆ ಹೇಳ್ತಾರೆ ಅವ್ರದ್ದು ಎಲ್ಲಾನು.
ಕರೀಲ. ಒಂದೊಂಟು ಕರಿ ಕರೀಲ.
ಸ್ವಾಮಿ.
ಗುಡ್ ಮಾರ್ನಿಂಗ್. ನೋಡ್ರಿ ಆನಂದ ಗುಡ್ರೆ, ಅಲ್ಕುಪ್ಪೆ ನಿಮ್ ಜುಡಿಷನ್ ಬರುತ್ತಲ್ಲ ಅಲ್ಕುಪ್ಪೆ. ನೋಡ್ರಿ, ಇಲ್ಲಿ ಒಬ್ರು ಹೆಣ್ಮಕ್ಳು, ಪಾಪ ಹೆಣ್ಮಕ್ಳು ಇಬ್ರಿದಾರೆ. ಅವ್ರ ಗೋಳ ಇಲ್ಲ, ಸುಮ್ನೆ ಕಾರ್ ಎದುರುಗಡೆ ಬಂದು ನಿಮ್ ಎದುರುಗಡೆ ಸಾಯ್ತೀರಿ ಅಂದ್ಬಿಟ್ಟು ಇದ್ ಮಾಡ್ತಾರೆ. ಅವ್ರ ಗಂಡ ಏನೋ ತುಂಬಾ ಟಾರ್ಚರ್ ಮಾಡ್ತಾರಂತೆ.
ಹಂಗೆ ಸರ್, ನಮ್ಗೆ ಇರಕಂತ ಆಯ್ತಾ ಇಲ್ಲ, ನಮ್ಗೆ ಯಾರು
ಚಿಕ್ಕ ಚಿಕ್ಕ ಪಾಪ ಇಬ್ರು, ಒಬ್ರು ಮೊದ್ಲು ಮದುವೆ ಮಾಡಿದ್ರೆ ಇನ್ನೊಬ್ರು ಮದುವೆ ಆಗಿಲ್ಲ.
ಸಂಕಟ ಪಡ್ತಾವಿ ಇಲ್ಲಿ.
ಅವ್ರ ಗೋಳ್ ನೋಡಕೈತಲ್ಲ, ಅವ್ರ ಯಜಮಾನ್ರ ಮನೇಲಿ ಕದ್ದಿ ಇದು ಎಣ್ಣೆ ಕುಡ್ಕೊಂಡು ಹೋಗೋರಂತೆ, ಎಮ್ಮೆ ಹೊಡ್ಕೊಂಡು ಹೋಗೋರಂತೆ, ಎಮ್ಮೆ ಕತ್ಕೊಂಡು ಹೋಗೋರಂತೆ.
ರಾತ್ರಿ ತಾನೇ
ನೀವು ಕಂಪ್ಲೇಂಟ್ ಕೊಟ್ರು ನೀವೇನ್ ರೆಸ್ಪಾನ್ಸ್ ಮಾಡೋದಂತಲ್ರಿ?
ಮಾಡೋದೇ ಇಲ್ಲ ಸರ್.
3 ಸತಿ ಕೊಟ್ಟಿದ್ದೀವಿ ಆಲೆ ವರ್ಷದಿಂದ.
300 ಕೊಡ್ತೀವಿ ಆಲೆ.
3-4 ಸರಿ ಕಂಪ್ಲೇಂಟ್ ಕೊಟ್ಟವ್ರಂತೆ.
ಅವ್ರು ಕೊಟ್ಟಿರೋದಕ್ ಮಾತ್ರ ನಮಗ್ ಫೋನ್ ಮಾಡ್ತಿದ್ರು ಸರ್
ಯಾರು ಇವ್ರು ಅಟ್ಲೀಸ್ಟ್?
ಅವ್ರಿಗೆ ಮೊನ್ನೆ ಕೊಟ್ಟಿರೋದಕ್ಕೆ ನಮ್ಗೆ ಫೋನ್ ಮಾಡಿ.
ಸುಬ್ಬೇಗೌಡ್ರು ಸರ್. ನೆನ್ನೆ ಪೊಲೀಸರು ಮನೆ
ಬನ್ನಿ ಸ್ಟೇಷನ್ಗೆ, ಬನ್ನಿ ಸ್ಟೇಷನ್ಗೆ, ನಿಮ್ ಯಜಮಾನ್ರು ಕಂಪ್ಲೇಂಟ್ ಮಾಡವ್ರೆ ಅಂತ.
ಯಾರು ಸುಬ್ಬಯ್ಯನ?
ಸುಬ್ಬಯ್ಯ ಅವರು.
ಏನು?
ಫೋನ್ ಮಾಡಿ ಮಾಡಿ ಕಂಪ್ಲೇಂಟ್ ಕೊಟ್ಟವ್ರೆ, ಮನೆ ಕೂಡ್ತಾ ಇಲ್ವಂತಲ್ಲ ನೀವು, ಅಟ್ ಕಳ್ಸಿರಂತಲ್ಲ ಅಂತ.
ಅವ್ರು ಫೋನ್ ಮಾಡಿ ಮಾಡಿ ನಮ್ನ ಬಂದು ಕಂಪ್ಲೇಂಟ್ ಕೊಟ್ಟವ್ರೆ. ಬನ್ನಿ ಅಮ್ಮ, ಬನ್ನಿ ಬನ್ನಿ, ನೀವು ಕೂರ್ತಾ ಇಲ್ವಂತ.
ಊರವ್ರನ್ನೇ ಕೇಳಿ ಸಾಕ್ಷಿ.
ಮನೇಲೇ ಇಲ್ಲ ಅವರು, ಮನೇಲೇ ಇಲ್ಲ.
20 ದಿನದಿಂದ ಮನೇಲೇ ಇಲ್ಲ.
ಊರು ಗೊತ್ತು ಕೇಳಿ ಎಲ್ಲಾರ್ಗು, ಮನೇಲೆ 20 ದಿನದಿಂದ ಇಲ್ಲ. ನಾವ್ಯಾಕೆ ಕೊಟ್ಟು ಕಳ್ಸ್ಲಿ ಅವ್ರನ್ನ? ಹಾಗಂತ ಹೋಗಿ ಕಂಪ್ಲೇಂಟ್ ಕೊಟ್ಟು ನೀವ್ ಬಂದ್ರಮ್ಮ ಸ್ಟೇಷನ್ಗೆ.
ಯಾರು ಹೆಂಗ್ಸು ಅವ್ರು ಹೊಡೆದು ಕಳಿಸ್ತಾರಂದ್ರೆ ಕುಡ್ಕವನ್ ಯಾರು ಕುಡಿ.
ಕೇಂದ್ರ ಸರ್ಕಾರ ಅಧಿಕೃತವಾಗಿ ಜನಗಣತಿಯ ಜೊತೆಗೆ ಜಾತಿ ಜನಗಣತಿಯನ್ನ ಮಾಡಲು ನಿರ್ಧರಿಸಿರುವುದು ಸ್ವಾಗತಾರ್ಹ ವಿಚಾರವಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿಜಿರವರ ಪ್ರಾಮಾಣಿಕ ಸಾಮಾಜಿಕ ಬದ್ಧತೆಯ ನೇತೃತ್ವದ ಕೇಂದ್ರ ಸರ್ಕಾರ ಐತಿಹಾಸಿಕ ನಿರ್ಧಾರ ಕೈಗೊಂಡಿದೆ ಎಂದು ಬಿಜೆಪಿ ವಕ್ತಾರ ಮಹೇಶ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಜೆಪಿ ವಕ್ತಾರ ಮಹೇಶ್ ರವರು, 1931ರ ನಂತರ ಜಾತಿ ಗಣತಿ ನಡೆದಿರಲಿಲ್ಲ, ಜನಗಣತಿ ಮಾತ್ರ ನಡೆದಿತ್ತು. ಇದೀಗ ಸಾಮಾಜಿಕ ಅವಶ್ಯಕತೆಯ ನೈಜ ದತ್ತಾಂಶಗಳನ್ನು ಸಂಗ್ರಹಿಸಲು ಕೇಂದ್ರ ಸರ್ಕಾರ ಮುಂದಾಗಿದೆ ಅಂತ ಹೇಳಿದರು. ಸತತವಾಗಿ 50 ವರ್ಷಕ್ಕೂ ಮಿಕ್ಕಿ ಕೇಂದ್ರದಲ್ಲಿ ಆಡಳಿತ ಮಾಡಿದ ಕಾಂಗ್ರೆಸ್ ಪಕ್ಷ ಈ ವಿಷಯದಲ್ಲಿ ನ್ಯಾಯ ಒದಗಿಸಲು ಯಾವ ಪ್ರಯತ್ನ ಮಾಡಿಲ್ಲ. 1951ರಿಂದ ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿ ನಡೆದಿದೆ. ಆದರೆ ಕಾಂಗ್ರೆಸ್ ನೇತೃತ್ವದಲ್ಲಿ 6 ಸಲ ಅವಕಾಶ ಸಿಕ್ಕಾಗ ಏನು ಮಾಡದ ಕಾಂಗ್ರೆಸ್ ಪಕ್ಷ ಈಗ ಎರಡನೇ ಅವಕಾಶದಲ್ಲಿಯೇ ಬಿಜೆಪಿ ಜನಗಣತಿಗೆ ಮುಂದಾಗಿರುವುದನ್ನು ಸಹಿಸುತ್ತಿಲ್ಲ. ಒಂದು ಕುಟುಂಬದ ನೇತೃತ್ವಕ್ಕೆ ಅಧಿಕಾರ ಬಿಟ್ಟುಕೊಟ್ಟಿದ್ದು ಕಾಂಗ್ರೆಸ್ ದೇಶ ಮೊದಲ ಬಾರಿಗೆ ಒಬಿಸಿ ಹಿನ್ನೆಲೆಯ ಪ್ರಧಾನಿಯ ಆಳ್ವಿಕೆ ಕಂಡಿದ್ದು, ಬಿಜೆಪಿಯಿಂದ ನರೇಂದ್ರ ಮೋದಿಯಂಥ ಎಲ್ಲ ಜನವರ್ಗಗಳ ಮೆಚ್ಚುಗೆಗೆ ಪಾತ್ರವಾಗಿರುವ ನೇತೃತ್ವದ ಮೂರನೇ ಬಾರಿಗೆ ದೇಶವನ್ನು ಮುನ್ನಡೆಸುತ್ತಿರುವುದು ಕಾಂಗ್ರೆಸ್ ಪಕ್ಷಕ್ಕೆ ಸಹಿಸಲಾಗುತ್ತಿಲ್ಲ ಅಂತ ಹೇಳಿದರು. ಹಾಗಾಗಿಯೇ ಜನಗಣತಿಯ ನೆಪದಲ್ಲಿ ಹಿಂದುಳಿದ ವರ್ಗಗಳನ್ನು ಎತ್ತಿಕಟ್ಟಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಕಾಂಗ್ರೆಸ್ ನಾಯಕರು ವಿಫಲ ಪ್ರಯತ್ನ ನಡೆಸುತ್ತಿದ್ದಾರೆ. ಪ್ರಧಾನಿ ಮೋದಿ ಅವರ ಜನಗಣತಿ ನಡೆಸುವ ನಿರ್ಧಾರ ಕಾಂಗ್ರೆಸ್ನ ಬುಡ ಅಲ್ಲಾಡಿಸಿದೆ ಅಂತ ಅವರು ಹೇಳಿದರು.
ಬಹುದೊಡ್ಡದಾದಂಥ ಒಂದು ಕ್ರಾಂತಿಕಾರಿ ಐತಿಹಾಸಿಕ ಕಾರ್ಯಕ್ರಮವನ್ನು ನಿನ್ನೆ ಕೇಂದ್ರ ಸರ್ಕಾರ ಪ್ರಕಟ ಮಾಡಿತು. ಏನು ಭಾರತದ ಜನಗಣತಿಯ ಜೊತೆ ಜಾತಿ ಜನಗಣತಿಯನ್ನು ಮಾಡಬೇಕು ಅಂತೇಳಿ ಬಹಳ ದೊಡ್ಡದಾದಂಥ ನಮಗೆ ಇತಿಹಾಸದ ಒಂದು ಚೂರು ಹಿಂದೆ ತಿರುಗಿ ನೋಡಿದಾಗ ಈ ದೇಶದ ಒಳಗಡೆ 1871ನೇ ಇಸ್ವಿಯಿಂದ 1931ನೇ ಇಸ್ವಿ ತನಕ ಜಾತಿ ಗಣತಿ ನಡೀತಿತ್ತು. ನಾವೆಲ್ಲ ಅಭಿಮಾನ ಪಡೋಣ. ಮೈಸೂರಿನ ಮಹಾರಾಜರು 1920ನೇ ಇಸ್ವಿಲಿ ಜಾತಿ ಗಣತಿ ಮಾಡಿಸಿದ್ರು, ಮಿಲ್ಲರ್ಸ್ ಕಮಿಷನ್ ಅಂತೇಳಿ. 1931ನೇ ಇಸ್ವಿ ಬ್ರಿಟಿಷರು ಈ ದೇಶದ ಒಳಗಡೆ ಜಾತಿ ಗಣತಿ ಮಾಡಿದ್ರು. ದೇಶ ಸ್ವಾತಂತ್ರ್ಯ ಆಗತ್ತೆ. ಸ್ವಾತಂತ್ರ್ಯ ಆದ ನಂತರ ರಿಜಿಸ್ಟರ್ ಆಫ್ ಸೆನ್ಸಸ್ 1947ನೇ ಇಸ್ವಿ ಸೆಪ್ಟೆಂಬರ್ನಲ್ಲಿ ರಿಜಿಸ್ಟರ್ ಆಫ್ ಸೆನ್ಸಸ್ ರಿಜಿಸ್ಟ್ರೇಷನ್ ಆಗುತ್ತೆ. ಏನು ಈ ದೇಶದ ಜಾತಿ ಗಣತಿ ಆಗಬೇಕು, ಆ ಜಾತಿ ಗಣತಿ ಆಗಬೇಕಾದಂಥ ಸಂದರ್ಭದಲ್ಲಿ ಡ್ರಾಫ್ಟನ್ನು ರೆಡಿ ಮಾಡ್ತಾರೆ. ಆ ಡ್ರಾಫ್ಟನ್ನು ರೆಡಿ ಮಾಡಿದಾಗ ಎಲ್ಲವೂ ಇರುತ್ತೆ. ಜಾತಿ ಅನ್ನೋದನ್ನು ಯಾರು ಒಡೆದಾಕಿದ್ರು ಅನ್ನುವಂಥದ್ದು ಇವತ್ತೂ $1 ಮಿಲಿಯನ್ ಕ್ವಶನ್. ಯಾರು ಆ ಕಾಣದ ಕೈ ಆ ರಿಜಿಸ್ಟರ್ ಆಫ್ ಸೆನ್ಸಸ್ಸಿನ ಅದಕ್ಕೆ ವೈಟ್ನರ್ ಹಾಕಿದ್ದು. ಅವತ್ತು ನೆಹರುಗೆ ಜಾತಿ ಗಣತಿ ಆಗಬಾರ್ದಾಗಿತ್ತು.
1951 ಮೊದಲನೇದು ಸೆನ್ಸಸ್ ಈ ದೇಶದಲ್ಲಿ. 1951, 61, 71, 81, 91, 2001 ನಿರಂತರವಾಗಿ 6 ಈ ದೇಶದ ಒಳಗಡೆ ಗಣತಿ ನಡೆಯುತ್ತೆ. 6 ಗಣತಿ ಒಳಗಡೆ ಕೂಡ ಕಾಂಗ್ರೆಸ್ ಈ ಜಾತಿ ಗಣತಿ ಮಾಡೋಕ್ಕೆ ಒಪ್ಪಿರಲಿಲ್ಲ. ಯಾರು ಗೊತ್ತಿಲ್ಲ. ನೆಹರುವಿಂದ ಹಿಡಿದು ಇಂದಿರಾ ಗಾಂಧಿಯಿಂದ ಹಿಡಿದು ರಾಜೀವ್ ಗಾಂಧಿ ತನಕ ನೆಹರು ಮನೆತನದವರು ಜಾತಿ ಗಣತಿನ ವಿರೋಧ ಮಾಡಿದರು. ಜಾತಿ ಗಣತಿ ಯಾಕೆ ವಿರೋಧ ಮಾಡಿದ್ರು ಅಂತಂದರೆ, ಹಿಂದುಳಿದವರಿಗೆ ಅವಕಾಶ ಕೊಟ್ಟರೆ ತನ್ನ ಅಧಿಕಾರ ಹೋಗುತ್ತೆ ಅಂತ ಕಾಂಗ್ರೆಸ್ಸು ಹಿಂದುಳಿದವರಿಗೆ ಅವಕಾಶವನ್ನು ಕೊಡೋದಕ್ಕೆ ಒತ್ತಾಯಪೂರ್ವಕವಾಗಿ ವಿರೋಧವನ್ನು ಮಾಡ್ತು. ಕಳೆದ 2 ವರ್ಷದಿಂದ ಈ ದೇಶದಲ್ಲಿ ಬೃಹನ್ನಳೆ ನಾಟಕವನ್ನು ಆಡ್ತಿದ್ದಾರೆ. ನಮಗೆ ಗೊತ್ತಿರಲಿ, ಹಿಂದೆ ಮನಮೋಹನ್ ಸಿಂಗ್ ಅಧಿಕಾರದಲ್ಲಿ UPA ಅವಕಾಶದಲ್ಲಿ 2006ನೇ ಇಸ್ವಿ ಒಳಗಡೆ ಇದಕ್ಕೆ ಒಂದು ಕಮಿಟಿಯನ್ನು ಫಾರ್ಮ್ ಮಾಡ್ತಾರೆ. 2006ನಲ್ಲಿ ದೇಶದಲ್ಲಿ ಜಾತಿ ಗಣತಿ ಬಗ್ಗೆ ಏನು ಮಾಡಬೇಕು ಅಂತೇಳಿ ಒಂದು ಅಧ್ಯಯನ ಮಾಡಬೇಕು ಅಂತ ನಾಲ್ಕಾರು ಮಂತ್ರಿಗಳನ್ನು, ಕೇಂದ್ರದ ಮಂತ್ರಿಗಳನ್ನು ಟೀಮ್ ಮಾಡಿ ಪ್ರಣಬ್ ಮುಖರ್ಜಿಯವರ ನೇತೃತ್ವದಲ್ಲಿ ಇದಕ್ಕೊಂದು ವರದಿ ಕೊಡಿ ಅಂತ ಮಾಡ್ತಾರೆ. ಸ್ವತಃ ಪ್ರಣಬ್ ಮುಖರ್ಜಿಯವರು ಅವತ್ತಿನ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಸುಷ್ಮಾ ಸ್ವರಾಜ್ ಅವರಿಗೆ ಪತ್ರ ಬರುತ್ತಾರೆ. ಭಾರತೀಯ ಜನತಾ ಪಾರ್ಟಿ ಪ್ರಣಬ್ ದಾದಾ ಅವ್ರಿಗೆ ಸುಷ್ಮಾ ಸ್ವರಾಜ್ ಅವರು BJPಯ ಬದ್ಧತೆಯ ಪತ್ರವನ್ನು ಕೊಡಲಾಗತ್ತೆ. ಏನಂತ? 2006ನೇ ಇಸ್ವಿಲಿ ತಾವು ಜಾತಿ ಗಣತಿ ಮಾಡಿ BJP ನಿಮಗೆ ಸಹಕಾರ ಕೊಡುತ್ತೆ ಅಂತೇಳಿ. ಆದರೂ 2006ರಿಂದ ಮಾಡಿಲ್ಲ. ಆದರೆ ಈಗ ನಾವು ಹೇಳಿದ್ವಿ ಅಂತೇಳಿ 2026ನೇ ಇಸ್ವಿ ಭಾರತದ ಇತಿಹಾಸದಲ್ಲಿ ಅತ್ಯಂತ ಬಹಳ ಸುವರ್ಣಮಯವಾದಂಥ ದಿನ. ಏನು ಮೊನ್ನೆ ದಿನ ಆದರಣೀಯ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಬಹುದಿನಗಳ ಏನು ಒಂದು ನಿರೀಕ್ಷೆ ಬೇಡಿಕೆ ಇತ್ತು, ಈ ದೇಶದ ಒಳಗಡೆ ಏನು ಮುಂದಿನ ವರ್ಷ 2026ರಲ್ಲಿ ಗಣತಿ ಪ್ರಾರಂಭ ಆಗುತ್ತೆ. 2021ರಲ್ಲಿ ಆಗಬೇಕಾಗಿತ್ತು, ಕೋವಿಡಿನ ಕಾರಣಕ್ಕೆ ಅದಕ್ಕೆ ಮುಂದಕ್ಕೆ ಹೋಗಿರುವಂಥದ್ದು. 2026ನೇ ಇಸ್ವಿ ಒಳಗಡೆ ಏನು ಗಣತಿ ಮಾಡಲಾಗತ್ತೆ, ಆ ಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಈ ದೇಶದಲ್ಲಿ ಮಾಡಲಾಗತ್ತೆ. ಅದಕ್ಕೆ ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ಆದರಣೀಯ ನರೇಂದ್ರ ಮೋದಿ ಅವರ ತೀರ್ಮಾನಕ್ಕೆ ಅವರನ್ನು ಅಭಿನಂದನೆಯನ್ನು ಸಲ್ಲಿಸಲಾಗುತ್ತೆ. ಭಾಳ ದೊಡ್ಡದಾದಂಥ ಕಾರ್ಯ.
ಆದರೆ ಇದನ್ನು ನಾವು ಹೇಳಿದ್ವಿ, ನಾವು ಹೇಳಿದ ಮೇಲೆ ನೀವು ಮಾಡಿದ್ವಿ ಅಂತಕ್ಕಂಥ ಹೊಸ ನಾಟಕವನ್ನು ಮಾಡಿರ್ತಾರೆ.
ಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ಮಂಜುನಾಥ್, ನಾಗಾನಂದ, ಸಿದ್ದರಾಮಯ್ಯ, ವಿವೇಕ್ ಸೇರಿದಂತೆ ಇತರರಿದ್ದರು.
ಜಾತಿ ಗಣತಿ ಸಂದರ್ಭದಲ್ಲಿ ಮೂಲ ಉಪಜಾತಿಯಾದ ಹೊಲೆಯ ಎಂದೇ ಕಡ್ಡಾಯವಾಗಿ ಬರೆಸಬೇಕು ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾರಿಯರ್ ಸಂಘಟನೆಯ ಅಧ್ಯಕ್ಷರಾದ HG Gangaraju ಒತ್ತಾಯಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಗಂಗರಾಜರವರು, 1/7/2024ರಂದು ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ರಾಜ್ಯ ಸರ್ಕಾರವು ಪರಿಶಿಷ್ಟ ಜಾತಿಯಲ್ಲಿರುವ 101 ಉಪಜಾತಿಗಳ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿಗೊಳಿಸಲು ತೀರ್ಮಾನಿಸಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರವು ನೇಮಿಸಿದ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗದ ಶಿಫಾರಸಿನಂತೆ ಪ್ರತಿ ಊರು, ಕೇರಿ, ನಗರ, ಕಾಲೋನಿ, ಬಡಾವಣೆಗಳಲ್ಲಿರುವ ಪರಿಶಿಷ್ಟ ಜಾತಿ ಜನಾಂಗದವರ ಮನೆಗೆ ಬಂದು ನಮ್ಮ ಜಾತಿ ಮತ್ತು ಮೂಲ ಉಪಜಾತಿಯ ಬಗ್ಗೆ ಮಾಹಿತಿ ಪಡೆಯಲಿದ್ದಾರೆ. ಈ ಸಮೀಕ್ಷೆ ನಡೆಸುವ ಗಣತಿದಾರರು ದಿನಾಂಕ 5/5/2025ರಿಂದ 17/5/2025ರವರೆಗೆ ಯಾವ ದಿನವಾದರೂ ನಿಮ್ಮ ಮನೆಯ ಊರು, ಕೇರಿ, ನಗರ, ಕಾಲೋನಿ, ಬಡಾವಣೆಗೆ ಬರಬಹುದು. ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯು ಪರಿಶಿಷ್ಟ ಜಾತಿ 101 ಜಾತಿಯನ್ನು ಗುರುತಿಸಿದೆ. ಅದರಂತೆಯೇ ವಲಯ, ಬಲಗೈ, ಜಲವಾದಿ ಮಹಾರ್ ಗುಂಪಿಗೆ ಸಂಬಂಧಿಸಿದ 31 ಜಾತಿಗಳು ವಲಯ ಜಾತಿಗೆ ಸೇರಿದೆ ಎಂಬುದು ಎಲ್ಲರಿಗೂ ತಿಳಿದಿದೆ. ಆದ್ದರಿಂದ ಜಾತಿ ಗಣತಿ ಸಂದರ್ಭದಲ್ಲಿ ಮೂಲ ಉಪಜಾತಿಯಾದ ವಲಯ ಅಂತಲೇ ಕಡ್ಡಾಯವಾಗಿ ಬರೆಸಬೇಕು ಅಂತ ಒತ್ತಾಯಿಸಿದರು.
ದಿನಾಂಕ 1/7/2024ರಂದು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ರಾಜ್ಯ ಸರ್ಕಾರ ಮೀಸಲಾತಿ ಮತ್ತು ಒಳ ಮೀಸಲಾತಿ ಬಗ್ಗೆ ಈಗ ಇರ್ತಕ್ಕಂಥ ಗೊಂದಲಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಈಗಾಗಲೇ ಆಲ್ರೆಡಿ ಮಾಡಬೇಕು ಅಂತೇಳಿ ಸಮೀಕ್ಷೆ ಮಾಡಬೇಕು, ಜನಗಣತಿ ಅಥವಾ ಜಾತಿ ಗಣತಿಯನ್ನು ಮಾಡಬೇಕು ಅಂತೇಳಿ ಸರ್ಕಾರ ಆದೇಶ ಹೊರಡಿಸಿದೆ. ಅದರ ನಿಮಿತ್ತ ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಈ ಕಾರ್ಯಾಚರಣೆ ನಡೀತಾ ಇದೆ. ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಕಂದಾಯ ಇಲಾಖೆ ಹಾಗೂ ಇನ್ನಿತರ ಅಧಿಕಾರಿಗಳನ್ನು ಒಳಗೂಡಿ ಒಂದು ಸಮಿತಿಯನ್ನು ರಚನೆ ಮಾಡಿ ಪ್ರತಿ ಹಳ್ಳಿ ಹಳ್ಳಿಗೂ ಅವ್ರನ್ನ ಕಳಿಸಿ ಒಂದು ಜಾತಿ ಸಮೀಕ್ಷೆಯನ್ನು ಸ್ಪಷ್ಟವಾದ ನಿಖರವಾದ ಜಾತಿ ಸಮೀಕ್ಷೆಯನ್ನು ಮಾಡಲಿದ್ದಾರೆ. ಹಾಗಾಗಿ ನಮ್ಮ ಬಲಗೈ ಸಮುದಾಯದ ಎಲ್ಲ ಕುಟುಂಬದವರಿಗೂ ಕೂಡ ಈ ಮೂಲಕ ಹೇಳೋದಿಷ್ಟೇ, ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಹೊಲೆಯ ಅಂತಲೇ ಬರೆಸ್ಬೇಕು ಅಂತ ಈ ಮೂಲಕ ನಾವು ವಿನಂತಿ ಮಾಡ್ತಾಯಿದ್ದೀವಿ. ಯಾಕೆ ಅಂತಂತಂದರೆ ಈಗಾಗಲೇ ಸುಮಾರು ಗೊಂದಲಗಳು ಸೃಷ್ಟಿಯಾಗಿ ಎಡ ಮತ್ತು ಬಲ ನಡುವೆ ಸುಮಾರು ಗೊಂದಲಗಳಿದ್ದವು. ಹಾಗಾಗಿ ಅದು ನಿಖರವಾಗಿ ಹೊರಹೊಮ್ಮಬೇಕು, ಯಾರಿಗೂ ಕೂಡ ತಾರತಮ್ಯ ಆಗಬಾರ್ದು. ನಿಖರವಾದಂಥ ಇಷ್ಟೇ ಜನ ಇದ್ದಾರೆ, ಇಷ್ಟು ಜನ ಇದ್ದಾರೆ ಅಂತಂದರೆ ಮೀಸಲಾತಿಯನ್ನು ಹಂಚಿಕೆಯಲ್ಲಿ ಸಮಪಾಲು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅಂತೇಳಿ ಸರ್ಕಾರ ಮಾಡ್ತಾಯಿದೆ. ಹಾಗಾಗಿ ಈ ನಿಟ್ಟಲ್ಲಿ ಬಂದಂಥ ಅಧಿಕಾರಿಗಳು ತಮ್ಮ ತಮ್ಮ ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ಬಲಗೈ ಸಮುದಾಯದ ಕುಟುಂಬಗಳು ಆ ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಹೊಲೆಯ ಅಂತಲೇ ಬರೆಸ್ಬೇಕು ಅಂತ ಈ ಮೂಲಕ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಜೊತೆಗೆ ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ಜನಗಳಿಗೆ ಏನು ಅಷ್ಟು ಗೊಂದಲ ಆಗುವುದಿಲ್ಲ ಅಂತ ಭಾವಿಸ್ತಾ ಇದ್ದೀನಿ. ಯಾಕೆ ಅಂತಂತಂದರೆ ಅಲ್ಲಿ ಅಷ್ಟು ಗೊಂದಲ ಆಗಲ್ಲ.
ಅಲ್ಲಿಯ ಮುಖಂಡರುಗಳು, ಪಂಚಾಯಿತಿವಾರು ಮುಖಂಡರುಗಳು ಜವಾಬ್ದಾರಿಯನ್ನು ತಗೊಳ್ಳಿಕ್ಕೆ ಈಗ ಆಲ್ರೆಡಿ ತಯಾರಿದ್ದಾರೆ. ಒಂದೆರಡು ಸುತ್ತಿನ ಮಾತುಕತೆ ನಮ್ಮ ಸಂಘಟನೆಯಲ್ಲಿ ಮತ್ತು ಇತರ ಅಧಿಕಾರಿಗಳ ಮೂಲಕ ಈಗ ಆಲ್ರೆಡಿ ನಾವು ಮೌಖಿಕವಾಗಿ ಮಾತನಾಡಿದ್ದೇವೆ. ಬಂದಂಥ ಸಂದರ್ಭದಲ್ಲಿ, ಊರಿಗೂ ಕೇರಿಗಳಿಗೆ ಬಂದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಅಲ್ಲಿಯ ಮುಖಂಡರ, ಸ್ಥಳೀಯ ಮುಖಂಡರುಗಳನ್ನ ಒಡಗೂಡಿ ಈ ಜಾತಿ ಸಮೀಕ್ಷೆ ಮಾಡಬೇಕು ಅಂತ ನಾವು ಆಲ್ರೆಡಿ ಮನವಿ ಮಾಡಿದ್ವಿ. ಅದರಂತೆ ಅದು ಮುಂದೆ ಅದು ಸಾಗುತ್ತೆ. ಹಾಗಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಅಷ್ಟು ಗೊಂದಲ ಆಗಲ್ಲ, ಆದರೆ ನಗರ ಪ್ರದೇಶಗಳಲ್ಲಿ ಸ್ವಲ್ಪ ಗೊಂದಲ ಆಗ್ಬೋದು ಅಂತ ನಾನಾದರೂ ಭಾವಿಸ್ತೇನೆ. ಯಾಕೆ ಅಂತಂತಂದರೆ ಈಗ ಬಾಡಿಗೆದಾರರು ಮನೇಲಿ ಇರ್ತಾರೆ.
ಗೋಷ್ಠಿಯಲ್ಲಿ ರಾಮಯ್ಯ, ನರಸಿಂಹಮೂರ್ತಿ ಸೇರಿದಂತೆ ಇತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಅಲ್ಲಾಪಟ್ಟಣ ಗ್ರಾಮದಲ್ಲಿ ದೇವತಾ ಕಾರ್ಯದಲ್ಲಿ ಭಾಗಿಯಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅನ್ನದಾನೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ. ತೂಬಿನಕೆರೆ ಹೆಲಿಪ್ಯಾಡ್ನಲ್ಲಿ ಮುಖ್ಯಮಂತ್ರಿಗೆ ಭವ್ಯ ಸ್ವಾಗತ. ಉಗ್ರರ ನರಮೇಧ ಕೃತ್ಯಕ್ಕೆ ವ್ಯಾಪಕ ಖಂಡನೆ. ಕೇಂದ್ರ ಸರ್ಕಾರದ ಲೋಪದ ಬಗ್ಗೆ ತನಿಖೆಗೆ ಒತ್ತಾಯ. ಮಂಡ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ. ಆದಿಚುಂಚನಗಿರಿ ಶಾಖಾ ಮಠದಲ್ಲಿ ಶಂಕರಾಚಾರ್ಯರ ಜಯಂತಿ ಆಚರಣೆ. ಶಂಕರಾಚಾರ್ಯರ ವ್ಯಕ್ತಿತ್ವ ಅನುಕರಣೀಯ, ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಅಭಿಮತ. ಮೇ 4ರಂದು ಮಂಡ್ಯದಲ್ಲಿ ನಾಗರಿಕ ಅಭಿನಂದನೆ. ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಹಾಗೂ ನಾಗರಾಜ್ ಅವರಿಗೆ ಸನ್ಮಾನ. ಕಾರ್ಯಕ್ರಮದ ಯಶಸ್ವಿಗೆ ಮನವಿ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.